ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವ ಮತ್ತು ಅನ್ನಪೂರ್ಣ ದೇವಿಯ ದಂತಕಥೆಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಮತ್ತು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಹಾಗೂ ಈ ಅನ್ನಪೂರ್ಣ ದೇವಿಯ ದಂತಕಥೆಯನ್ನು ತಿಳಿದುಕೊಳ್ಳಿ. ಹಿಂದೂ ಧರ್ಮದಲ್ಲಿ ಪಾರ್ವತಿಯ ಅವತಾರವಾದ ಅನ್ನಪೂರ್ಣ ದೇವಿಯನ್ನು ಆಹಾರದ ದೇವತೆಯಾಗಿ ಪೂಜಿಸಲಾಗುತ್ತದೆ. ಎಲ್ಲ ಜೀವಿಗಳನ್ನು ಪೋಷಿಸುತ್ತದೆ. ಅವಳು ಮತ್ತು ಶಿವನನ್ನು ಒಳಗೊಂಡ ಒಂದು ಆಳವಾದ ಕಥೆಯು ಆಧ್ಯಾತ್ಮಿಕ ಜ್ಞಾನೋದಯದ ಅನ್ವೇಷಣೆಯಲ್ಲಿಯೂ ಸಹ ಆಹಾರದ ಅಗತ್ಯ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ಕಥೆಯಲ್ಲಿನ ಪಾತ್ರಗಳ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಶಿವನ ಪಾತ್ರ. ಹಿಂದೂ ಧರ್ಮದಲ್ಲಿ ಶಿವನು ಪ್ರಮುಖ ದೇವತೆಯಾಗಿ ಗಮನಾರ್ಹ ಪ್ರಾಮುಖ್ಯತೆಯನ್ನು ಹೊಂದಿದ್ದಾನೆ. ದುಷ್ಟ ಶಕ್ತಿಗಳನ್ನು ಜಯಿಸುವವನು ಮತ್ತು ಸಾರ್ವತ್ರಿಕ ಬದಲಾವಣೆಯ ವೇಗವರ್ಧಕನ ಪಾತ್ರಕ್ಕಾಗಿ ಪೂಜಿಸಲ್ಪಡುತ್ತಾನೆ. ವಿವಿಧ ರೂಪಗಳಲ್ಲಿ ಚಿತ್ರಿಸಲ್ಪಟ್ಟಿರುವ ಅವನನ್ನು ಆಳವಾದ ಧ್ಯಾನದಲ್ಲಿ ತೊಡಗಿರುವ ಶಾಂತ ತಪಸ್ವಿಯಾಗಿ ಅಥವಾ ಮೂರನೇ ಕಣ್ಣು, ಕುತ್ತಿಗೆಯ ಸುತ್ತಲೂ ಹೆಣೆದುಕೊಂಡಿರುವ ಸರ್ಪ ಮತ್ತು ಕೈಯಲ್ಲಿ ತ್ರಿಶೂಲವನ್ನು ದೃಢವಾಗಿ ಹಿಡಿದಿರುವ ದೈವಿಕ ನರ್ತಕನಾಗಿ ಚಿತ್ರಿಸಲಾಗಿದೆ. ಎರಡನೆಯ ಪಾತ್ರ ಪಾರ್ವತಿ ದೇವಿಯ ಪಾತ್ರ. ಪಾರ್ವತಿ ದೇವಿಯು ಹಿಂದೂ ಧರ್ಮದಲ್ಲಿ ಪ್ರಮುಖ ದೇವತೆಯಾಗಿದ್ದು, ಇದನ್ನು ದೈವಿಕ ತಾಯಿ ಮತ್ತು ಶಿವನ ಪತ್ನಿ ಎಂದು ಕರೆಯಲಾಗುತ್ತದೆ. ಅವಳು ಸ್ತ್ರೀ ಶಕ್ತಿ, ಫಲವತ್ತತೆ, ಪ್ರೀತಿ ಮತ್ತು ಭಕ್ತಿಯನ್ನು ಪ್ರತಿನಿಧಿಸುತ್ತಾಳೆ ಮತ್ತು ಅವಳ ಪೋಷಣೆ ಮತ್ತು ಕರುಣಾಳು ಸ್ವಭಾವಕ್ಕಾಗಿ ಪೂಜಿಸಲ್ಪಡುತ್ತಾಳೆ. ಮೂರನೆಯ ಪಾತ್ರ ಭಗವಾನ್ ವಿಷ್ಣುವಿನ ಪಾತ್ರ. ಹಿಂದೂ ಧರ್ಮದ ಮೂರು ಪ್ರಮುಖ ದೇವತೆಗಳಲ್ಲಿ ಒಬ್ಬನಾದ ವಿಷ್ಣು ಬ್ರಹ್ಮಾಂಡದ ರಕ್ಷಕ ಮತ್ತು ಧರ್ಮದ ರಕ್ಷಕ ಎಂದು ಪ್ರಸಿದ್ಧ. ಅವನನ್ನು ಸಾಮಾನ್ಯವಾಗಿ ನಾಲ್ಕು ತೋಳುಗಳಲ್ಲಿ ಶಂಖ, ಚಕ್ರ, ಗದೆ ಮತ್ತು ಕಮಲದ ಹೂವನ್ನು ಹಿಡಿದಿರುವಂತೆ ಚಿತ್ರಿಸಲಾಗುತ್ತದೆ. ನಾಲ್ಕನೆಯ ಪಾತ್ರ ಅನ್ನಪೂರ್ಣ ದೇವತೆಯ ಪಾತ್ರ. ಅನ್ನಪೂರ್ಣೇಶ್ವರಿ, ಅನ್ನದ ಅಥವಾ ಅನ್ನಪೂರ್ಣ ಎಂದು ಕರೆಯಲ್ಪಡುವ ಅನ್ನಪೂರ್ಣೆ ಪಾರ್ವತಿಯ ಅಭಿವ್ಯಕ್ತಿಯಾಗಿದ್ದು, ಆಹಾರ ಮತ್ತು ಪೋಷಣೆಯ ದೇವತೆ ಎಂದು ಕರೆಯಲಾಗುತ್ತದೆ.
ಹಿಂದೂ ಧರ್ಮದಲ್ಲಿ ಅನ್ನಪೂರ್ಣ ದೇವತೆ ಅಥವಾ ಅನ್ನಪೂರ್ಣ ದೇವಿಯನ್ನು ಆಹಾರದ ದೇವತೆ ಎಂದು ಪೂಜಿಸಲಾಗುತ್ತದೆ. ಅವಳು ಪಾರ್ವತಿ ದೇವಿಯ ಅವತಾರವಾಗಿದ್ದು, ಶಕ್ತಿಯ ಹಲವು ರೂಪಗಳಲ್ಲಿ ಒಂದನ್ನು ಪ್ರತಿನಿಧಿಸುತ್ತಾಳೆ. ಈ ಪಾತ್ರದಲ್ಲಿ ಅವಳು ಎಲ್ಲ ಜೀವಿಗಳನ್ನು ಪೋಷಿಸುತ್ತಾಳೆ. ಹಿಂದೂಗಳಿಗೆ ಅನ್ನಂ ಪವಿತ್ರವಾಗಿದ್ದಾಳೆ. ಶಿವ ಮತ್ತು ಅನ್ನಪೂರ್ಣ ದೇವತೆಯನ್ನು ಒಳಗೊಂಡ ಒಂದು ಗಮನಾರ್ಹ ಘಟನೆಯು ಖಾಲಿ ಹೊಟ್ಟೆಯಲ್ಲಿ ಮೋಕ್ಷ ಪಡೆಯಲು ಸಾಧ್ಯವಿಲ್ಲ ಎಂದು ಎತ್ತಿ ತೋರಿಸುತ್ತದೆ.
ಶಿವ ಮತ್ತು ಪಾರ್ವತಿ ದೇವಿ ಆಗಾಗ್ಗೆ ಪಗಡೆ ಆಟ ಆಡುತ್ತಿದ್ದರು. ಒಂದು ಸಂದರ್ಭದಲ್ಲಿ ಆಟವು ಎಷ್ಟು ಆಕರ್ಷಕವಾಗಿತ್ತೆಂದರೆ ಅವರು ಪಣ ತೊಡಲು ಪ್ರಾರಂಭಿಸಿದರು. ಪಾರ್ವತಿ ತನ್ನ ಆಭರಣಗಳನ್ನು ಪಣಕ್ಕಿಟ್ಟಳು ಮತ್ತು ಶಿವನು ತನ್ನ ತ್ರಿಶೂಲವನ್ನು ಪಣವಾಗಿ ಇಟ್ಟನು. ಶಿವನು ಸೋತನು, ತನ್ನ ತ್ರಿಶೂಲವನ್ನು ಕಳೆದುಕೊಂಡನು. ತನ್ನ ತ್ರಿಶೂಲವನ್ನು ಮರಳಿ ಪಡೆಯಲು ನಿರ್ಧರಿಸಿದ ಶಿವನು ಸರ್ಪದ ಮೇಲೆ ಪಣ ತೊಟ್ಟನು, ಆದರೆ ಮತ್ತೆ ಸೋತನು. ಕೊನೆಯಲ್ಲಿ ಶಿವನು ತನ್ನ ಭಿಕ್ಷಾಪಾತ್ರೆ ಸೇರಿದಂತೆ ಎಲ್ಲವನ್ನೂ ಕಳೆದುಕೊಂಡನು. ಅವಮಾನಿತನಾದ ಶಿವ ದೇವದಾರು ಕಾಡಿಗೆ ಹಿಮ್ಮೆಟ್ಟಿದನು. ವಿಷ್ಣು ಶಿವನ ಬಳಿಗೆ ಬಂದು ತನ್ನ ನಷ್ಟಗಳನ್ನು ಮರಳಿ ಪಡೆಯಲು ಮತ್ತೆ ಆಟವಾಡಲು ಸಲಹೆ ನೀಡಿದನು. ವಿಷ್ಣುವಿನ ಸಲಹೆಯನ್ನು ಅನುಸರಿಸಿ ಶಿವನು ಮತ್ತೊಮ್ಮೆ ಆಟವಾಡಿ ತಾನು ಹಿಂದೆ ಕಳೆದುಕೊಂಡಿದ್ದನ್ನೆಲ್ಲ ಮರಳಿ ಪಡೆದನು. ಶಿವನ ಹಠಾತ್ ಅದೃಷ್ಟ ಬದಲಾವಣೆಯಿಂದ ಅನುಮಾನಗೊಂಡ ಪಾರ್ವತಿ ದೇವಿಯು ಅವನ ಮೇಲೆ ಮೋಸದ ಆರೋಪ ಹೊರಿಸಿದಳು. ಇದು ಬಿಸಿಯಾದ ವಾದಕ್ಕೆ ಕಾರಣವಾಯಿತು. ಭಗವಾನ್ ವಿಷ್ಣು ಮಧ್ಯಪ್ರವೇಶಿಸಿ ದಾಳಗಳು ತನ್ನ ಇಚ್ಛೆಯಂತೆ ಚಲಿಸಿದವು ಮತ್ತು ದಂಪತಿಗಳು ತಮ್ಮ ನಿಯಂತ್ರಣದಲ್ಲಿದ್ದಾರೆ ಎಂಬ ಭ್ರಮೆಯಲ್ಲಿದ್ದರು ಎಂದು ಬಹಿರಂಗಪಡಿಸಿದನು. ಸಾಂಕೇತಿಕವಾಗಿ ಜೀವನವು ಪಗಡೆಗಳ ಆಟದಂತೆ ಊಹಿಸಲಾಗದ ಮತ್ತು ನಿಯಂತ್ರಣಕ್ಕೆ ಮೀರಿದ. ಈ ವಾದವು ಶೀಘ್ರದಲ್ಲೇ ತಾತ್ವಿಕವಾಗಿ ಬದಲಾಯಿತು. ಆಸ್ತಿಗಳು ತಾತ್ಕಾಲಿಕ ಮತ್ತು ಆಹಾರ ಸೇರಿದಂತೆ ಎಲ್ಲವೂ ಮಾಯೆ ಎಂದು ಶಿವ ಘೋಷಿಸಿದನು. ಪಾರ್ವತಿ ದೇವಿಯು ಇದಕ್ಕೆ ಒಪ್ಪಲಿಲ್ಲ. ಆಹಾರವು ಒಂದು ಭ್ರಮೆಯಾಗಿದ್ದರೆ ನಾನು ಕೂಡ ಒಂದು ಭ್ರಮೆ ಎಂದು ಪ್ರತಿಪಾದಿಸಿದಳು. ಆಹಾರವಿಲ್ಲದೆ ಜಗತ್ತು ಹೇಗೆ ಬದುಕಬಲ್ಲದು ಎಂದು ಅವಳು ಪ್ರಶ್ನಿಸಿದಳು ಮತ್ತು ನಂತರ ಕಣ್ಮರೆಯಾದಳು. ಅವಳ ಕಣ್ಮರೆಯಿಂದ ಪ್ರಕೃತಿ ಸ್ಥಗಿತಗೊಂಡಿತು. ಯಾವುದೇ ಋತುಮಾನದ ಬದಲಾವಣೆಗಳಿಲ್ಲ, ಎಲ್ಲವೂ ಬಂಜರು ಆಯಿತು ಮತ್ತು ಪುನರುತ್ಪಾದನೆ ಅಥವಾ ಜನನವಿರಲಿಲ್ಲ. ಶೀಘ್ರದಲ್ಲೇ ತೀವ್ರ ಬರ ಮತ್ತು ಆಹಾರದ ಕೊರತೆ ಉಂಟಾಯಿತು. ಶಕ್ತಿ ಇಲ್ಲದೆ ತಾನು ಅಪೂರ್ಣ ಎಂದು ಶಿವನಿಗೆ ಅರಿವಾಯಿತು. ದೇವತೆಗಳು, ಮನುಷ್ಯರು ಮತ್ತು ರಾಕ್ಷಸರೆಲ್ಲರೂ ಪೋಷಣೆಗೆ ಪ್ರಾರ್ಥಿಸಿದರು. ತನ್ನ ಮಕ್ಕಳು ಹಸಿವಿನಿಂದ ಸಾಯುವುದನ್ನು ನೋಡಲು ಸಾಧ್ಯವಾಗದೆ ಪಾರ್ವತಿ ದೇವಿಯು kashi ಯಲ್ಲಿ ಮತ್ತೆ ಕಾಣಿಸಿಕೊಂಡು ಆಹಾರವನ್ನು ವಿತರಿಸಲು ಪ್ರಾರಂಭಿಸಿದಳು. ಶಿವನು ಭಿಕ್ಷಾಪಾತ್ರೆಯೊಂದಿಗೆ ಅವಳ ಬಳಿಗೆ ಬಂದನು ಮತ್ತು ಪಾರ್ವತಿ ಅವನಿಗೆ ಆಹಾರವನ್ನು ಕೊಟ್ಟಳು. ಆತ್ಮ ಇರುವ ದೇಹವನ್ನು ಪೋಷಿಸಲು ಆಹಾರವನ್ನು ಕೇವಲ ಭ್ರಮೆ ಎಂದು ತಳ್ಳಿಹಾಕಲಾಗುವುದಿಲ್ಲ ಎಂದು ಶಿವ ಒಪ್ಪಿಕೊಂಡನು. ಅಂದಿನಿಂದ ಪಾರ್ವತಿ ದೇವಿಯನ್ನು ಆಹಾರದ ದೇವತೆಯಾದ ಅನ್ನಪೂರ್ಣ ದೇವಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಹೀಗೆ ಶಿವನು ಆಹಾರದ ಮಹತ್ವವನ್ನು ಒಪ್ಪಿಕೊಂಡನು. ಇದರಿಂದಾಗಿ ಪಾರ್ವತಿಯನ್ನು ಆಹಾರದ ದೇವತೆಯಾದ ಅನ್ನಪೂರ್ಣ ದೇವಿಯಾಗಿ ಪೂಜಿಸಲಾಯಿತು. ಮೋಕ್ಷದತ್ತ ಆಧ್ಯಾತ್ಮಿಕ ಪ್ರಯಾಣದಲ್ಲಿಯೂ ಸಹ ಪೋಷಣೆ ಮೂಲಭೂತವಾಗಿದೆ ಎಂದು ಈ ಕಥೆ ಒತ್ತಿ ಹೇಳುತ್ತದೆ. ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂಥ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.